Hi everyone, welcome back to our YouTube channel. ಹೇಗಿದ್ರೆ ಎಲ್ಲ? I hope ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಇವತ್ತಿನ ವೀಡಿಯೋದಲ್ಲಿ ನಾನು ಒಂದು ಪೌಂಡೇಶನ್ನ ತೋರಿಸ್ತಾ ಇದ್ದೀನಿ, ಲೋಟಸ್ ಹರ್ಬಲ್ಸ್ ಅಂತ ಹೇಳಿ. ಇದು ವೈಟ್ ಗ್ಲೋ ಕೊಡುತ್ತೆ ಮತ್ತು ಮ್ಯಾಟ್ ಲುಕ್ ಕೊಡುತ್ತೆ. All in one DD cream ಅಂತ ಹೇಳ್ತಾರೆ ಇದನ್ನು. ನೋಡಿ, ಆಲ್ ಸ್ಕಿನ್ ಟೈಪ್ಗೂ ಸೂಟ್ ಆಗುತ್ತೆ. ಇದ್ರ ರೇಟ್ ಬಂದು 375 ರೂಪಾಯಿ ಇರುತ್ತೆ, 375 ಆಗುತ್ತೆ. ತುಂಬ ಚೆನ್ನಾಗಿ ಇದೆ ಪೌಂಡೇಶನ್ ಇದು. ನಾನು ಪರ್ಸ್ನಲಾಗಿ ಯೂಸ್ ಮಾಡಿರೋದ್ರಿಂದ ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ, ನನಗೆ ಅಂಕೂ ತುಂಬ ಇಷ್ಟ ಆಯಿತು ಈ ಪೌಂಡೇಶನ್ನು. ಅಂದರೆ ಲೈಟಾಗಿರುತ್ತೆ, ತುಂಬ ಚೆನ್ನಾಗಿ ಗ್ಲೋ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಗ್ಲೋ ಬರ್ತಾ ಇದೆ. ನೋಡಿ ಎಷ್ಟು ಚೆನ್ನಾಗಿ ಸೂಟ್ ಆಗುತ್ತೆ ಸ್ಕಿನ್ನಿಗೆಲ್ಲ ಇದು ಪೌಂಡೇಶನ್ನು. ಎಷ್ಟು ಗ್ಲೋ ಕೊಡುತ್ತೆ ನೋಡಿ. ಇದು ಯಾವುದೇ ಥರವಾದ ಪೇಯ್ಡ್ ಪ್ರಮೋಷನ್ ಅಲ್ಲ, ಪ್ರಮೋಷನಿಗಾಗಿ ಈ ವಿಡಿಯೋನ ಮಾಡಿಲ್ಲ ನಾನು. ನಾನು ಇದು ಓನಾಗಿ ಯೂಸ್ ಮಾಡ್ತಿರೋದ್ರಿಂದ ತುಂಬ ಚೆನ್ನಾಗಿದೆ ಬ್ರ್ಯಾಂಡ್ ಅಂತ ಹೇಳ್ತಾ ಇದ್ದೀನಿ. ನಿಮಗೂ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಮತ್ತು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು ಎಲ್ರಿಗೂ.